Hi hello friends, welcome to my channel. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇಂದಿನ ಸಂಚಿಕೆ ಏನಾಗುತ್ತೆ ಅಂತ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಚಿಕೆ ಆರಂಭದಲ್ಲಿ ದೇವಯಾನಿ ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಯಾಕಂದರೆ ಇರೋದೊಂದು ಸತ್ಯ, ಈ ಸತ್ಯ ಏನಾದರೂ ಗೊತ್ತಾಗ್ಬಿಟ್ರೆ ನಾನಂತೂ ಈ ಸಲ ಯಾವುದೇ ಕಾರಣಕ್ಕೂ ಉಳಿಯೋಕ್ಕೆ ಸಾಧ್ಯವೇ ಇಲ್ಲ. ನನ್ನನ್ನು ಆಲ್ರೆಡಿ ಎಷ್ಟೋ ಟಾರ್ಗೆಟಲ್ಲಿ ನಾನು ಗೆದ್ದು ಬಂದಿದ್ದೀನಿ. ಈ ಒಂದು ಸತ್ಯ ಪುರುಷೋತ್ತಮಿಂದ ನಿಜ ಗೊತ್ತಾಗ್ಬಿಟ್ರೆ ನಾನಂತೂ ಈ ಸತಿ ಉಳಿಯಲ್ಲ. ನಾನು ಎಲ್ಲನೂ ಸಹ ನಾಶ ಮಾಡಿದೆ. ಈ ಪುರುಷೋತ್ತಮನೊಬ್ಬನ್ನ ನಾಶ ಮಾಡಿಬಿಟ್ಟಿದ್ರೆ ನನಗೆ ತುಂಬ ಸುಲಭ ಆಗೋದು. ನಾನು ಯಾಕಾದರೂ ಇವನ್ನ ಉಳಿಸಿದ್ನೋ, ಏನು ಮಾಡೋದು ಈಗ ಗೊತ್ತಾಗ್ತಾ ಇಲ್ಲ. ಇವನೊಬ್ಬ ಏನಾದರೂ ನಿಜ ಹೇಳ್ಬಿಟ್ರೆ ನನ್ನ ಕತೆ ಮುಗೀತು, ಏನು ಮಾಡೋದು ಅಂತ ತುಂಬಾ ಟೆನ್ಷನ್ ಮಾಡ್ಕೊತಾ ಇರ್ತಾಳೆ. ಇನ್ನು ದೇವಯಾನಿ ಈ ಟೆನ್ಷನ್ಗೆ ಏನಪ್ಪ ಪರಿಹಾರ ಕಂಡ್ಕೊಳ್ಳೋದು ಅಂತ ಅತ್ತ ಇತ್ತ ಓಡಾಡ್ತಾ ಇರ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ಭೂಮಿಗೆ ತುಂಬಾ ಕೋಪ ಬಂದಿರುತ್ತೆ. ಯಾಕಂದರೆ ಏನು ಸತ್ಯಣ್ಣ ಇಲ್ಲಿ ಗಂಟ ಬಂದಿದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಇನ್ನು ಸತ್ಯಣ್ಣಂಗೆ ಆಲ್ರೆಡಿ ಗೊತ್ತಿರುತ್ತೆ, ಭೂಮಿ ಮಾಡ್ತಾ ಇರುವಂಥ ಕಾಫಿ ತುಂಬ ಬಿಸಿಯಾಗಿ ಕೊಟ್ಟಿದ್ಯಾ ಭೂಮಿ ಅಂದಾಗ, ಯಾಕೆ ತಣ್ಣಗಿರೋ ಕಾಫಿ ಕೊಡ್ಲಾ ಅಂತ ಕೇಳ್ತಾಳೆ. ಇನ್ನು ಈ ಭೂಮಿಯ ಒಂದು ನೋಟ ಅಥವಾ ಮಾತುಕತೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿರುತ್ತೆ. ಯಾಕಂದರೆ ಅಶ್ವಿನಿ ಬಂದಂಥ ಸ್ವಲ್ಪ ದಿವಸದಲ್ಲೇ ಈ ರೀತಿಯ ಮಾತು ಬದಲಾವಣೆ, ಯಾಕೆ ಭೂಮಿ ಈ ಥರ ಮಾತಾಡ್ತಿದ್ಯಾ ಏನು ಅಂದಾಗ, ಏನಿಲ್ಲ ಅಣ್ಣ, ನಮ್ಮ ಅಜಿತ್ ಸರ್ಗೆ ಈ ರೀತಿಯಾಗಿದೆ, ಆದಷ್ಟು ಬೇಗ ಆ ಪುರುಷೋತ್ತಮ್ ಸರ್ ಸಿಗಬೇಕು, ಎಲ್ಲ ಸತ್ಯ ಹೇಳಬೇಕು, ಶಾರದಾ ಎಲ್ಲಿದ್ದಾರೆ ಅಂತ ತಿಳ್ಕೊಬೇಕು ಅನ್ನೋ ಇದಕ್ಕೋಸ್ಕರ ಹಿಂಗೆ ಆಗ್ತಾಯಿದೆ ಅಂದಾಗ, ಆಗ ಭೂಮಿ ಆದಷ್ಟು ಬೇಗ ನೀನು ಫೋನ್ ಮಾಡು, ತಿಳ್ಕೊ, ಹಿಂಗೆ ಸುಮ್ಮನೆ ಇಲ್ಲೇ ಇದ್ದರೆ ಏನು ಗೊತ್ತಾಗುತ್ತೆ, ಫೋನ್ ಮಾಡಿದ್ರೆಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತಾನೆ. ಇನ್ನು ಸತ್ಯಣ್ಣ ಹೇಳಿದ ಮಾತಿಗೆ ಸರಿ ಆಗಲಿ ಅಂತೇಳಿ ಫೋನ್ ಮಾಡಿ ವಿಚಾರಿಸ್ತಾಳೆ. ಇನ್ನು ಪೊಲೀಸ್ ಸಾಹೇಬರಿಗೆ ಫೋನ್ ಮಾಡಿದ ತಕ್ಷಣ ಪೊಲೀಸ್ ಸಾಹೇಬರು ಹೌದು ನಾನು ಇಲ್ಲಿ ಹಾಸ್ಪಿಟಲಲ್ಲೇ ಇದ್ದೀನಿ, ಸೊ ಇಲ್ಲಿ ಎಲ್ಲ ಟ್ರೀಟ್ಮೆಂಟು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಶ್ರವಣ ಮತ್ತು ಅಶ್ವಿನಿ ಎಲ್ಲರೂ ಸಹ ಇರ್ತಾರೆ. ಆದರೆ ಇಲ್ಲಿ ಏನಪ್ಪ ಅಂದರೆ ಪುರುಷೋತ್ತಮ ತಪ್ಪಿಸ್ಕೊಂಡಿರ್ತಾರೆ. ಇನ್ನು ಪುರುಷೋತ್ತಮ ಯಾರಾದರೂ ಕಿಡ್ನಾಪ್ ಮಾಡಿದಾರಾ ಇಲ್ಲ ನಿಜವಾಗ್ಲೂ ಪುರುಷೋತ್ತಮ್ ತಪ್ಪಿಸ್ಕೊಂಡು ಓಡೋಗಿದ್ದಾರೆ ಏನು ಸಹ ಅಜಿತ್ಗೆ ಸರಿಯಾಗಿ ಗೊತ್ತಾಗಲ್ಲ. ಇನ್ನು ಡಾಕ್ಟರ್ ಹತ್ರ ಎಲ್ಲನೂ ಸಹ ಕೇಳ್ಕೊಳ್ತಾ ಇದ್ದಾರೆ, ಇವರು ಯಾಕೆ ಕಿಡ್ನಾಪ್ ಆಗಿದ್ದಾರೆ ಏನು, ಸೊ ಇವರು ಜಾಸ್ತಿ ದೂರ ಹೋಗೋಕ್ಕಾಗುತ್ತಾ ಏನು ಎಲ್ಲನೂ ಸಹ ತಿಳಿದಾಗ ಸೊ ಡಾಕ್ಟರ್ ಹೇಳ್ತಾರೆ ಇವರು ಯಾವುದೇ ಕಾರಣಕ್ಕೂ ದೂರ ಹೋಗೋಕ್ಕಾಗಲ್ಲ, ಇಲ್ಲೇ ಎಲ್ಲೋ ಇರ್ತಾರೆ, ಇವರು ಜಾಸ್ತಿ ಆರೋಗ್ಯದಲ್ಲಿ ಏರುಪೇರು ಇರೋದ್ರಿಂದ ಇವರು ಎಲ್ಲೂ ಹೋಗೋಕ್ಕಾಗಲ್ಲ, ಇಲ್ಲೇ ಎಲ್ಲೋ ಇರ್ತಾರೆ ನೋಡಿ ಅಂತ. ಇನ್ನು ಅಜಿತ್ ಅಂತೂ ತುಂಬಾ ಬೈತಾ ಇರ್ತಾನೆ, ಈ ರೀತಿ ಮಾಡೋದು ತಪ್ಪು ತಾನೇ, ನಮ್ಗೆ ಸ್ವಲ್ಪನೂ ಕೇರ್ಲೆಸ್ಸೇ ಇಲ್ಲ, ಈ ರೀತಿ ಪೇಷಂಟ್ನ ಹಿಂಗೆ ನೋಡಿಕೊಂಡ್ರೆ ಹೆಂಗೆ ಅಂತ ಹೇಳ್ಬಿಟ್ಟು ಡಾಕ್ಟರ್ಗೆ ಅಜಿತ್ತು ಬೈತಾ ಇರ್ತಾನೆ. ಇನ್ನು ಅಜಿತ್ ಬೈದ ಆಮೇಲೆ ನೆಕ್ಸ್ಟ್ ಏನಪ್ಪ ಅಂದರೆ ಅಲ್ಲಿಗೆ ಸೊ ಪುರುಷೋತ್ತಮ ತಪ್ಪಿಸ್ಕೊಂಡು ಹೊರಗಡೆ ಬಂದ್ಬಿಡ್ತಾನೆ. ಬಂದು ಅಲ್ಲಿ ಕುತ್ಕೊಂಡಿರ್ತಾನೆ. ಇನ್ನು ಕುತ್ಕೊಂಡಿದ್ದ ಸನ್ನಿವೇಶದಲ್ಲಿ ಅಲ್ಲಿಗೆ ಭೂಮಿ ಬಂದಿರ್ತಾಳೆ. ಭೂಮಿನ ನೋಡಿ ಸೊ ಪುರುಷೋತ್ತಮ್ಗೆ ಶಾಕ್ ಆಗುತ್ತೆ, ಈ ಹುಡುಗಿ ಯಾಕೆ ನಮ್ಮ ಶ್ರವಣ್ ಸರ್ ಮಗಳಾಗಿರಬಾರ್ದು ಅಂದ್ಬಿಟ್ಟು ಸೊ ಈ ಹುಡುಗಿ ಹತ್ರ ಎಲ್ಲನೂ ಸತ್ಯ ಹೇಳ್ಬಿಡ್ತೀನಿ ಅಂತ ಹೊಡೋಡಿ ಬರ್ತಾ ಇರ್ತಾನೆ. ಇನ್ನು ಇದನ್ನು ನೋಡಿದಂಥ ಒಂದು ರಾಣ ಅಂದರೆ ಆಲ್ರೆಡಿ ರಾಣಂಗೆ ದೇವಯಾನಿ ಎಲ್ಲ ಪ್ಲ್ಯಾನ್ ಫಿಕ್ಸ್ ಮಾಡಿಕೊಟ್ಟಿರ್ತಾಳೆ. ಇನ್ನು ರಾಣ ಕಾರಿನಲ್ಲಿ ಬಂದು ಅಲ್ಲಿ ಪುರುಷೋತ್ತಮ್ಗೆ ಡೈರೆಕ್ಟ್ ಶೂಟ್ ಮಾಡಿಬಿಡ್ತಾನೆ. ಇದನ್ನು ನೋಡಿದಂಥ ಸತ್ಯಣ್ಣ ಅಥವಾ ಭೂಮಿಗೆ ತುಂಬ ಮೈಂಡ್ ಬ್ಲ್ಯಾಕ್ ಆಗುತ್ತೆ. ಸಡನ್ನಾಗಿ ಪುರುಷೋತ್ತಮ್ ಬೆನ್ಗೆ ಶೂಟ್ ಮಾಡಿಬಿಡ್ತಾನೆ.
ಸೊ ಶೂಟ್ ಮಾಡಿದ ತಕ್ಷಣ ಅಲ್ಲಿಂದ ಹೊರಟ್ಬಿಡ್ತಾನೆ. ಇನ್ನು ಪುರುಷೋತ್ತಮ ತಕ್ಷಣ ಕೆಳಗೆ ಬಿದ್ದುಬಿಡ್ತಾನೆ. ಇದನ್ನು ನೋಡಿದಂಥ ಸತ್ಯಮ್ನ ಮತ್ತು ಭುವಿ ಇಬ್ಬರೂ ಕರ್ಕೊಂಡೋಗಿ ಪುರುಷೋತ್ತಮನ ಆಸ್ಪತ್ರೆಗೆ ಸೇರಿಸ್ತಾರೆ. ಆದರೆ ಆಸ್ಪತ್ರೆಗೆ ಸೇರಿಸಿದ ತಕ್ಷಣ ಯಾವುದೇ ಏನು ತೊಂದರೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ನೋಡೋಣ, ವೆಯ್ಟ್ ಮಾಡೋಣ. ಭೂಮಿ ಸಮಾಧಾನ ಮಾಡ್ತಾ ಇರ್ತಾಳೆ, ಬೇಜಾರು ಮಾಡ್ಕೊಂಬೇಡಿ, ಸೊ ಸರೋಗ್ತಾರೆ, ಏನೂ ಆಗಲ್ಲ ಅಂತ. ಇನ್ನು ಮತ್ತೊಂದು ಕಡೆ ದೇವಯಾನಿ ಬಂದ್ಬಿಟ್ಟು ಸಂಗೀತ ಹತ್ರ ಕೇಳ್ತಾಳೆ, ಏನು ಪುರುಷೋತ್ತಮ ಹೇಗಿದ್ದಾರೆ, ಏನಾದರೂ ಸ್ವಲ್ಪ ವಿಷಯ ಗೊತ್ತಾಯ್ತಂತ ಕೇಳಿದಾಗ ಇನ್ನು ಸಂಗೀತ ಮತ್ತು ಅಜ್ಜಿಗೆ ದೇವಯಾನಿ, ಇನ್ನೆಲ್ಲಿ ಆ ಪುರುಷೋತ್ತಮ ಕತೆ ಮುಗ್ದೋಯ್ತು, ಅವನಿನ್ನೆಲ್ಲಿ ಬದುಕು ಬರ್ತಾನೆ, ಅವನಿಗಾಗಿರುವಂಥ ಆಕ್ಸಿಡೆಂಟಿಂದ ಅವನಲ್ಲೇ ಸತ್ತೋಗಿದ್ದಾನೆ ಅಂತ ಹೇಳ್ತಾನೆ. ಇದನ್ನು ಕೇಳಿದಂಥ ಸಂಗೀತಂಗೆ ತುಂಬಾ ಬೇಜಾರಾಗುತ್ತೆ. ಇದ್ದಂಥ ಸುಳಿವು ಒಂದೇ ಒಂದು, ಈ ಸುಳಿವು ಸಹ ಈ ರೀತಿ ಆಗೋಯ್ತಲ್ಲ, ಏನು ಮಾಡೋದು, ಪರಿಸ್ಥಿತಿ ಹಿಂಗಾದ್ರೆ ಹೆಂಗೆ ಅಂತ ಹೇಳ್ಬಿಟ್ಟು ತುಂಬ ಗಾಬರಿ ಆಗೋಗ್ತಾರೆ ಅಜ್ಜಿ ಮತ್ತು ಸಂಗೀತ. ಇನ್ನು ದೇವಯಾನಿ ಏನಾದರೂ ಮಾಡಿ ಈ ಪುರುಷೋತ್ತಮ ಮೇಲ್ಕೆ ಎದ್ದೇಳಬಾರ್ದು, ಇವನು ಸತ್ತೋದ್ರೆ ತುಂಬ ಒಳ್ಳೆಯದು ಅಂದ್ಬಿಟ್ಟು ಒಂದು ವ್ಯವಸ್ಥೆ ನಡೆಸಿರ್ತಾಳೆ. ಆದರೆ ಈ ಭೂಮಿಯ ಬಾಯಲ್ಲಿ ಸತ್ಯ ಕೇಳ್ತಾ ಇರ್ತಾನೆ ಅಜಿತ್ತು, ಏಕೆ ಹೀಗಾಯಿತು, ಯಾರು ಶೂಟ್ ಮಾಡಿದ್ರು ಸಾಹೇಬ್ರೆ, ನನಗೆ ಸರಿಯಾಗಿ ಗೊತ್ತಾಗಲಿಲ್ಲ, ಡೈರೆಕ್ಟಾಗಿ ಅವ್ರು ಶೂಟ್ ಮಾಡಿದ್ರು ಗನ್ ತಗೊಂಡು, ಅವ್ರ ಕೈಯಲ್ಲಿ ಒಂದು ದಪ್ಪ ಬಳೆ ಇತ್ತು ಸಾಹೇಬ್ರೆ ಅಂತ ಹೇಳ್ತಾಳೆ. ಇನ್ನು ದಪ್ಪ ಬಳೆ ಅಂದರೆ ಸ್ವಲ್ಪ ಅಲ್ಲಿಗೆ ಅವನಿಗೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಇನ್ನು ಅಶ್ವಿನಿ ಅಲ್ಲೇ ಪಕ್ಕದಲ್ಲಿ, ಅಂದರೆ ಏನಾದರೂ ರಾಣ ಈ ರೀತಿ ಮಾಡಿದ್ನಾ, ಇವನೇ ಮಾಡಿರ್ತಾನೆ, ಇವನು ಬಿಟ್ಟರೆ ಯಾರು ಮಾಡ್ತಾರೆ ಅಂದ್ಬಿಟ್ಟು ಅಲ್ಲಿ ಅಶ್ವಿನಿಗೆ ಡೌಟ್ ಬರುತ್ತೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಪುರುಷೋತ್ತಮು ಸೊ ಅವರಿಗೆ ಪ್ರಜ್ಞೆ ಬಂದು ಎಲ್ಲ ಸತ್ಯವನ್ನು ಅಜಿತ್ಗೆ ಹೇಳಿ, ಸೊ ತನ್ನ ಹೆಂಡತಿ ಅಂದರೆ ಭೂಮಿನೇ ತನ್ನ ಶ್ರವಣ ಮಗಳು ಅಂತ ಹೇಳ್ಬಿಟ್ಟು ಎಲ್ಲರ ಮುಂದೆ ಹೇಳ್ತಾನ. ದೇವಯಾನಿ ಕತೆ ಮುಗಿತಾ ಏನನ್ನೋದನ್ನು ಕಾಯ್ದು ನೋಡೋಣ.